ಏನಪ್ಪ ನಿನ್ನ ಹೆಸರು?
ವರದರು.
ನಿಮ್ ತಂದೆ ಹೆಸರು?
ವರದಯ್ಯ.
ಆ?
ವರದಯ್ಯ.
ವರದಯ್ಯ. ಎಷ್ಟು ವಯಸ್ಸಪ್ಪ?
26.
ಏನ್ ಕೆಲಸ?
ಮಾಮೂಲಿ ಲೈಟಿಂಗ್.
ಲೈಟಿಂಗು ಸೌಂಡ್ಸು. ಇವತ್ತು ಪೊಲೀಸ್ ಸ್ಟೇಷನ್ ಕರ್ಕೊಂಡಿದ್ದಿಲ್ಲ, ಯಾಕೆ ನಿನ್ನ?
ಅದೇ ನಾಲ್ಕು ಡಿಜೆ.
ಹಾ. ತಪ್ಪೋ ಸರಿನಾ?
ಅದು mandyaದಲ್ಲಿ ಹೇಳಿದ್ರು ಹಿಂಗೆ ಹಾಕೊಳ್ಳಿ ಅಂತ.
ಏನಂತ ಹೇಳಿದ್ರು mandyaದಲ್ಲಿ?
ಕೆಳಗಡೆ.
ಎರಡು ಕೇಳಿದ್ದು, ಕೆಳಗಡೆ ಎರಡು ಮೇಲಕ್ಕಲ್ಲ, ಎರಡೇ ಹೇಳಿದ್ದು mandyaದಲ್ಲಿ. ನೀವು ಅದಕ್ಕೆ ಎರಡು ಸೇರಿಸಬೇಡಿ. mandya ದೊಡ್ಡ ಸಾಹೇಬ್ರು ಹೇಳಿದ್ದು ಎರಡಕ್ಕೆ. ಎರಡು ಮೇಲೆ ಹಾಕೋರು ಏನಾಯ್ತದೆ ಹೇಳು?
ಗಾಡಿ.
ಸೀಸ್ ಆದ್ಮೇಲೆ ಏನಾಯ್ತದೆ ಹೇಳು? ಎದುರಿಸ್ತಾ ಇಲ್ಲ ನೀನು, ನೀನ್ ಹೇಳು. ಕ್ರಿಮಿನಲ್ ಕೇಸ್ ಆಗುತ್ತಪ್ಪ. ಹಾ, ಯಾಕ್ ಬೇಕು? ಹಬ್ಬ ಮಾಡುತ್ತಾನೆ ಖುಷಿ ಖುಷಿಯಾಗಿರೋದು. ಈಗ ಬಿಡ್ತಾ ಇದೀನಿ, ಫಸ್ಟ್ ವಾರ್ನಿಂಗು ನಮ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಅಂತ ಬಿಡ್ತಾ ಇದೀನಿ. ಎರಡು ಹಾಕೊಂಡು ಹೋಗ್ಬೇಕು, ಗಣಪತಿ ಬಿಡ್ಬೇಕು. ಇನ್ನೆಲ್ಲೇ ಹೇಳಿದ್ರು, ಯಾವನಾರು ನಾಲ್ಕು ಹೇಳಿದ್ರೆ ಪೊಲೀಸ್ನವ್ರು ಫಸ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕು, ಗೊತ್ತಾಯ್ತಾ? ಲಾಸ್ಟ್ ವಾರ್ನಿಂಗು. ಯಾವ ಊರು ನಿಂದು? ಮದ್ದೂರು. ಎಲ್ಲೂ ಆಗ್ತಾ ಇದೆ ಡಿಜೆನ?
ಇನ್ನೂ ಎಲ್ಲೂ ಹಾಕಿರ್ಲಿಲ್ಲ.
ಈಗ ಎಲ್ಲ ಹಾಕೋಕ್ ಹೋಗಿದ್ದೆ?
ಚೆನ್ನೇಗೌಡನ ದೊಡ್ಡಿ.
ಇನ್ನೊಂದ್ಸರಿ ಹಾಕ್ಬೇಡ, ಹೊರಡು.
APMC market ತಾನೆ? APMC market ತಾನೆ? ಹಾ, ಹೇಳ್ಬೇಕು ನೀನು.
ಇದೆಲ್ಲ ಕಡೆ ಕಳ್ಸ.